ಹೈಡ್ರೋಸಿಲ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ ನೋಡಿ ಮೇಡಮ್. ಇದು ಕಾಣಿಸ್ತಿದೆನಾ?
ಹಾ ಸರ್.
ಮೇಡಮ್, ಇದು ಲಿವರ್ ಮೆರಿಡಿಯನ್.
ಹ್ಮ್.
ಬ್ಲೂ ಕಲರ್ ಅಲ್ಲಿ ಕಾಣಿಸ್ತಾ ಇರೋದು.
ಹ್ಮ್ ಹ್ಮ್.
ನೋಡಿ, ಈ ಲಿವರ್ ಮೆರಿಡಿಯನ್ ವಿಶೇಷತೆ ಏನಪ್ಪಾ ಅಂತಂದ್ರೆ ಕಾಲಿನ ಹೆಬ್ಬೆರಳಲ್ಲಿ ಒಳ ಒಳಮೈಯಲ್ಲಿ ಸ್ಟಾರ್ಟ್ ಆಗ್ಬಿಟ್ಟು ಮೇಲಕ್ಕೆ ಹೋಗುತ್ತೆ. ಈ ಎಸ್ಪೆಷಲಿ ಗೈನಿಕ್ ಪಾರ್ಟ್ ಇದೆಲ್ಲ, ಈ ವೃಷಣಗಳು ಮತ್ತೆ ಗೈನಿಕ್ ಎನರ್ಜಿ, ಅದನ್ನ ಒಂದು ರೌಂಡ್ ಹೊಡ್ಕೊಂಡು ಮೇಲಕ್ಕೆ ಹೋಗುತ್ತೆ.
ಹ್ಮ್. Okay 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 sir.
ಹಾಗಾಗಿ ಇವಾಗ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಯಾರಲ್ಲಿ ಆದ್ರೂನು ಗೈನಿಕ್ ಪಾರ್ಟ್ ಅಲ್ಲಿ ಇಶ್ಯೂಸ್ ಆಗಿದ್ರೆ, ಓಕೆ, ಪಿನೇಲ್ ಆಗಿರ್ಬೋದು, ವೆಜಿನ್ ಆಗಿರ್ಬೋದು, ಟೆಸ್ಟಿಕಲ್ಸ್ ಆಗಿರ್ಬೋದು, ಪ್ರೋಸ್ಟೇಟ್ ಆಗಿರ್ಬೋದು, ಆ ಏರಿಯಾದಲ್ಲಿ ನಿಮ್ಗೆ ಏನೇ ಪ್ರಾಬ್ಲಮ್ ಇರ್ಲಿ, ಇಚ್ಚಿಂಗ್ ಇರ್ಬೋದು, ಎರೆಕ್ಷನ್ ಡಿಸ್ಫಂಕ್ಷನ್ ಇರ್ಬೋದು, ಪ್ರಿಮೆಚೂರ್ ಎಜಾಕ್ಯುಲೇಷನ್ ಇರ್ಬೋದು, ಹೈಡ್ರೋಸಿಲ್ ಇರ್ಬೋದು, ವೆರಿಕೋಸಿಲ್ ಇರ್ಬೋದು, ಇದೆಲ್ಲ ಯಾವಾಗ ಆಗುತ್ತೆ ಅಂತಂದ್ರೆ ಲಿವರ್ ಚಿ ಸ್ಟಾಗ್ನೇಷನ್ ಆದಾಗ.
ಹ್ಮ್. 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 ಓಕೆ ಓಕೆ.
ಲಿವರು ಇವಾಗ ಒಂದು ಲಿವರ್ದೊಂದು ಅದ್ಭುತವಾದ ಶಕ್ತಿ ಏನಪ್ಪಾ ಅಂದ್ರೆ ನಿಮ್ಮ ದೇಹದ ಎಲ್ಲಾ ಭಾಗಗಳಿಗೆ ಎನರ್ಜಿನ ಮೂವ್ ಮಾಡುತ್ತೆ. ಅದು ಹೆಂಗ್ ಮೂವ್ ಮಾಡುತ್ತೆ ಎನರ್ಜಿನ ಅಂತಂದ್ರೆ ರಕ್ತದ ಮುಖಾಂತರ. ನಾವೆಲ್ಲ ಅನ್ಕೊಂಡಿದೀವಿ ರಕ್ತನ ಮೂವ್ ಮಾಡೋದು ಹಾರ್ಟ್ ಅಂತ. ಇಲ್ಲ, ಹಾರ್ಟ್ ಹತ್ರ ಎಷ್ಟು ಬ್ಲಡ್ ಇರುತ್ತೆ ಗೊತ್ತಾ?
ಹ್ಮ್. ಹ್ಮ್.
ಒಂದ್ ನೂರು ನೂರೈವತ್ತು ಎಮ್ ಎಲ್ ಇರುತ್ತೆ ಅಷ್ಟೇ.
ಹ್ಮ್.
ಲಿವರ್ ಅಲ್ಲಿ ಎಷ್ಟು ಬ್ಲಡ್ ಇರುತ್ತೆ ಗೊತ್ತಾ? ಒಂದು ಕಾಲ್ ಲೀಟ್ರು. ನಿಮ್ಮ ಐದ್ ಲೀಟರ್ ನಿಮ್ ಬಾಡಿನಲ್ಲಿ ಇದೆ ಅಂದ್ರೆ ಒಂದು ಕಾಲ್ ಲೀಟರ್ ಲಿವರ್ ಅಲ್ಲಿ ಇರುತ್ತೆ.
ಹ್ಮ್.
ಲಿವರ್ ಡಿಸೈಡ್ ಮಾಡುತ್ತೆ ಯಾವ ಜಾಯಿಂಟ್ಗೆ, ಯಾವ ಆರ್ಗನ್ಗೆ, ಯಾವ ಟಿಶ್ಯೂಗೆ ಬ್ಲಡ್ ಹೋಗ್ಬೇಕು ಅಂತ.
ಓಕೆ.
ಯಾರಲ್ಲಿ ಲಿವರ್ ಬ್ಲಡ್ ಮೂವ್ ಆಗಲ್ವೋ ಅವ್ರು ಬೇಗ ಸುಸ್ತಾಗ್ಬಿಡ್ತಾರೆ, ಟಯರ್ಡ್ ಆಗ್ಬಿಡ್ತಾರೆ, ಆಯಾಸ ಆಗ್ಬಿಡುತ್ತೆ.
ಹ್ಮ್.
ಓಕೆ, ಸೊ ನಿಮ್ಗೆ ವೆರಿಕೋಸಿಲು, ಹೈಡ್ರೋಸಿಲು, ಆ ಮತ್ತೆ ಈವನ್ ಸ್ಪರ್ಮ್ ಕೌಂಟ್ ತೊಂದರೆ ಆಗೋದು, ಸ್ಪರ್ಮದ ಮೊಟಾಲಿಟಿ ಕಮ್ಮಿ ಆಗೋದು, ಇದೆಲ್ಲವುದು ಲಿವರ್ ಮೆರಿಡಿಯನ್ ಸಂಬಂಧಪಟ್ಟಿರೋದು.
ಹ್ಮ್. ಹ್ಮ್. ಹ್ಮ್.
ಆ ಲಿವರ್ ಮೆರಿಡಿಯನ್ ಸ್ಟ್ರೆಂಥನ್ ಮಾಡ್ತಾ ಮಾಡ್ತಾ ಹೋದ್ರೆ ಡೆಫಿನೆಟ್ ಆಗಿ ಆ ಪ್ರಾಬ್ಲಮ್ ಇಂದ ನೀವು ಆಚೆ ಬರ್ಬೋದು. ಓಕೆ, ಸೊ ಒಂದು ಅಡ್ವಾನ್ಸ್ ಕಲರ್ ಥೆರಪಿ ಪಾಯಿಂಟ್ ಹೇಳ್ತೀನಿ ನಿಮ್ಗೆ ಇವತ್ತಿಗೆ.
ಹ್ಮ್. ಹ್ಮ್. ಓಕೆ.
ಇದನ್ನ ಇದನ್ನ ಜಸ್ಟ್ ಪ್ರಾಕ್ಟೀಸ್ ಮಾಡಿ, ಬೆಟರ್ ಆಗುತ್ತೆ.
ಹ್ಮ್.
ಸರಿನಾ?
ಹ್ಮ್. ಕಲರ್ ನ್ಯೂಮರಾಲಜಿಯಲ್ಲಿ ಲಿವರ್
ಕಲರ್ ನ್ಯೂಮರಾಲಜಿಯಲ್ಲಿ ಲಿವರ್ನ ಸ್ಟ್ರೆಂಥನ್ ಮಾಡ್ಬೇಕಂದ್ರೆ ಅವರ
ಫಸ್ಟ್ ಜೀರೋ ಮಾಡ್ತಿದ್ದೀನಿ ಸರ್ ಫಸ್ಟ್.
ನಂಬರ್, ನೀವು ಕಲರ್ ನ್ಯೂಮರಾಲಜಿಯಲ್ಲಿ ಲಿವರ್ ಸ್ಟ್ರೆಂಥನ್ ಹೇಗಾಗುತ್ತೆ ಅಂದ್ರೆ ನಂಬರ್ ತ್ರೀ ಅಂತ ಸ್ಕೈ ಬ್ಲೂ ಅಲ್ಲಿ ಬರಿಬೇಕಿಲ್ಲಿ ಲಿವರ್ ರಿಫ್ಲೆಕ್ಸ್ ಗೆ.
ಹ್ಮ್. ಹ್ಮ್. ಹ್ಮ್.
ಅದ್ರ ಜೊತೆಗೆ ನೋಡಿ, ನಾನು ಆಗೋ ಹಾಕೋ colour, this is your liver meridian.
Hmm.
Okay, ಇಲ್ಲಿ orange hockey. Okay,
Left left hand middle finger.
yes, orange ಮೇಲ್ಗಡೆ ರೆಡ್ ಹಾಕಿ. ಓಕೆ, ಅದೇ ಮೇಲ್ಗಡೆ ಹೋಗಿ ತುದಿಯಿಂದ ಕೆಳಗಡೆ ಮಧ್ಯದಲ್ಲಿ ಇಲ್ಲಿ ರೆಡ್ ಹಾಕಿ. Red, red, orange.
Okay.
Okay, ಈ ಮೂರು ಡಾಟ್ ಅನ್ನ ಡೈಲಿ ಹಾಕ್ಬೇಡಿ, ವಾರಕ್ಕೊಂದ್ ಎರಡ್ ಮೂರ್ ದಿವಸ ಜಸ್ಟ್ ಒನ್ ಅವರ್ ಹಾಕಿದ್ರೆ ಸಾಕು.
ಹ್ಮ್. ಹ್ಮ್. Okay sir.
Okay, ಮಾಡ್ತಾ.
Okay sir. ಹಾ.
ಈವನ್ ಲೇಡೀಸ್ ಅಲ್ಲಿ ಡಿಲೇ ಮೆನ್ಸಸ್ ಆಗ್ತಾ ಇದೆ ಅಂದ್ರೂ ಇದು ವರ್ಕ್ ಆಗುತ್ತೆ.
Okay sir. Red red orange.
ಹಾ, ಅಷ್ಟೇ. ನಿಮ್ಗೆ ಅಲ್ಲೇನಾದ್ರು ಇನ್ನೂ ಸ್ವಲ್ಪ ತುಂಬಾ ಪೇನ್ ಇತ್ತು ಅಂದ್ರೆ you can use green colour. ಈ ಗ್ರೀನ್ ಅನ್ನ ನೀವು ನೋಡಿ ಇಲ್ಲಿ ಈ ಲೈನ್ ಮೇಲೆ.
Okay sir, okay.
Red, green, red, orange.
Okay sir, okay.
ಇಷ್ಟನ್ನ ವಾರಕ್ಕೆ ಎರಡ್ ಸತಿ ಇಲ್ಲ ಮೂರ್ ಸತಿ ಮಾಡ್ತಾ ಬನ್ನಿ.
ಹ್ಮ್.
ಕೆಲವೇ ವಾರಗಳಲ್ಲಿ ಅದ್ಭುತವಾದ ರಿಸಲ್ಟ್ಸ್ ನೋಡ್ತೀರಾ ನೀವು.